ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ದ್ವಿತೀಯ ಬಿ ಎ ಇತಿಹಾಸದಲ್ಲಿ ಬ್ಲಾಕ್ ನಾಲ್ಕರಲ್ಲಿರುವಂತಹ ಒಂದು ಮುಖ್ಯವಾಗಿರುವ ಪ್ರಶ್ನೆಯ ವಿವರಣೆಯನ್ನು ತಿಳ್ಕೊಳ್ಳುವ. ಅದು ಘಟಕ ಇಪ್ಪತ್ತ ಮೂರರಲ್ಲಿ ಸಾಮಾಜಿಕ ಹಾಗೂ ಧಾರ್ಮಿಕ ಸುಧಾರಣಾ ಚಳವಳಿಯ ಬಗ್ಗೆ ತಿಳ್ಕೊಳ್ಳುವ ಸ್ನೇಹಿತರೆ. ಹದಿನೈದು ಅಂಕಕ್ಕೆ ಬಂದಿರುವಂತಹ ಪ್ರಶ್ನೆ, ಪುಟ ಸಂಖ್ಯೆ ಇನ್ನೂರ ಐವತ್ತೊಂಬತ್ತನ್ನು ತೆಗೆಯಿರಿ. ಇನ್ನೂರ ಐವತ್ತೊಂಬತ್ತರಲ್ಲಿ ಇನ್ನೂರ ಅರವತ್ತೈದರಲ್ಲಿ ಇದೆ ನೋಡಿ. ಇನ್ನೂರ ಅರವತ್ತೈದರಲ್ಲಿ ಸಾಮಾಜಿಕ ಧಾರ್ಮಿಕ ಸುಧಾರಣಾ ಚಳುವಳಿ ಇಂಪಾರ್ಟೆಂಟ್ ಆಗಿರುವಂಥದ್ದು ಹದಿನೈದು ಅಂಕಕ್ಕೆ ಹಳೆಯ ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿದೆ. ಮೊದಲ ನೂರು ವರ್ಷಗಳ ಬ್ರಿಟಿಷರ ಆಳ್ವಿಕೆಯು ರಾಜಕೀಯ ಆರ್ಥಿಕ ಕ್ರಾಂತಿಯನ್ನು ನೋಡಿದ್ದು, ಅದರ ಜೊತೆಯಲ್ಲಿ ಸಾಮಾಜಿಕ ಮತ್ತು ಧಾರ್ಮಿಕ ಕ್ಷೇತ್ರಗಳಲ್ಲಿಯೂ ಕೂಡ ಅನೇಕ ರೀತಿಯ ಬದಲಾವಣೆಗಳಾಗ್ತದೆ. ಅದಾದ ನಂತರ ಅನೇಕ ಟೀಕೆಗಳು ಕೂಡ ಬರ್ತದೆ. ಹಿಂದೂ ಧರ್ಮದ ಜಾಗೃತಿಗೆ ಧಾರ್ಮಿಕ ಆಚರಣೆ, ಧಾರ್ಮಿಕ ಸಾಹಿತ್ಯಗಳ ಮರಿ ಮರುಕಳಿಸುವಿಕೆ ಕೂಡ ಕಾರಣವಾಗ್ತದೆ. ಯೋಚನಾ ಶಕ್ತಿ ಇರ್ಬೋದು, ತಿಳುವಳಿಕೆ ಇರ್ಬೋದು ಹಾಗೂ ಶಿಕ್ಷಣ, ಸಾಮಾಜಿಕ ಪಾಪಗಳ ವಿರುದ್ಧ ಚಳವಳಿ ಮುಂತಾದವುಗಳು ಸಾಮಾಜಿಕ ಧಾರ್ಮಿಕ ಚಳವಳಿಗಳ ಹುಟ್ಟಿಗೆ ಕಾರಣವಾಯಿತು. ಈ ಸಾಮಾಜಿಕ ಧಾರ್ಮಿಕ ಚಳುವಳಿಗಳಲ್ಲಿ ಅನೇಕ ಸಾಮಾಜಿಕ ಧಾರ್ಮಿಕ ಸಂಸ್ಥೆಗಳು ಕೂಡ ಪಾಲ್ಗೊಳ್ತಾರೆ. ಅವುಗಳು ಬ್ರಹ್ಮ ಸಮಾಜ, ಆರ್ಯ ಸಮಾಜ, ರಾಮಕೃಷ್ಣ ಮಿಷನ್, ಸತ್ಯ ಶೋಧಕ ಸಮಾಜ, ಪ್ರಾರ್ಥನಾ ಸಮಾಜ, ಥಿಯೋಸಾಫಿಕಲ್ ಸೊಸೈಟಿ. ಇವರೆಲ್ಲರೂ ಕೂಡ ಸಾಮಾಜಿಕ ಧಾರ್ಮಿಕ ಸುಧಾರಣಾ ಚಳುವಳಿಯಲ್ಲಿ ಭಾಗವಹಿಸ್ತಾರೆ. ಸಾಮಾಜಿಕ ಧಾರ್ಮಿಕ ಸುಧಾರಣಾ ಚಳುವಳಿ ಬಂದಾಗ ನಾವು ಈ ಎಲ್ಲ ಪಾಯಿಂಟ್ಸ್ಗಳನ್ನು ಬರ್ಕೊಳ್ಬೇಕಾಗ್ತದೆ. ಬ್ರಹ್ಮ ಸಮಾಜ, ಪ್ರಾರ್ಥನಾ ಸಮಾಜ, ಆರ್ಯ ಸಮಾಜ, ರಾಮಕೃಷ್ಣ ಮಿಷನ್, ಥಿಯೋಸಾಫಿಕಲ್ ಸೊಸೈಟಿ ಹಾಗೆ ಸತ್ಯ ಶೋಧಕ ಸಮಾಜ. ಇದರ ಬಗ್ಗೆ ಸ್ವಲ್ಪ ಸ್ವಲ್ಪ ತಿಳ್ಕೊಂಡು ಹೋಗುವ. ಬ್ರಹ್ಮ ಸಮಾಜ. ಈ ಬ್ರಹ್ಮ ಸಮಾಜವನ್ನು ಸ್ಥಾಪನೆ ಮಾಡಿದವರು ರಾಜಾರಾಮ್ ಮೋಹನ್ ರಾವ್ ಅವರು ಸಾವಿರದ ಎಂಟುನೂರ ಇಪ್ಪತ್ತ ಎಂಟರಲ್ಲಿ ಸ್ಥಾಪಿಸಿದರು. ಈ ಇಸವಿಗಳೆಲ್ಲ ನಾವು ಪರೀಕ್ಷೆಗೆ ಬರೆಯುವಾಗ ಆ ಇಸವಿಗಳು ಸರಿಯಾಗಿ ನೆನಪಿಲ್ಲ ಅಂತ ಅಂದರೆ ತಪ್ಪು ಇಸವಿಯನ್ನು ಬರೀಲಿಕ್ಕೆ ಹೋಗಬೇಡಿ ಸ್ನೇಹಿತರೆ. ನೀವು ಇಸವಿಯನ್ನೇ ಬರ್ ಬರೆಯುವುದು ಬೇಡ. ಒಂದು ವೇಳೆ ನಿಮಗೆ ಆ ಇಸವಿ ಸರಿಯಾಗಿ ಗೊತ್ತಿದೆ ಅಂತಾದರೆ ಮಾತ್ರ ಇಸವಿಯನ್ನು ಬರೆಯಿರಿ. ಒಂದು ವೇಳೆ ನಿಮಗೆ ಸ್ವಲ್ಪ ನೆನಪಿದೆ, ಸ್ವಲ್ಪ ನೆನಪಿಲ್ಲ ಎನ್ನುವಂಥ ರೀತಿಯಲ್ಲಿದ್ದರೆ ಅಂದಾಜಿಯ ಮೇರೆಗೆ ಇಸವಿಯನ್ನು ಬರೀಬೇಡಿ. ಆ ತಪ್ಪು ಕೆಲಸವನ್ನು ಒಂದು ಮಾಡಬೇಡಿ. ನೀವೇನು ಮಾಡಿ ಅಂದರೆ ಬ್ರಹ್ಮ ಸಮಾಜ ಸ್ಥಾಪನೆ ಮಾಡಿದವರು ರಾಜಾರಾಮ್ ಮೋಹನ್ ರಾಯರು ಅಂತ ಮಾತ್ರ ಬರೀರಿ. ಅದು ಯಾವ ಇಸವಿಯಲ್ಲಿ ಸ್ಥಾಪನೆ ಆಯಿತು ಎನ್ನುವಂಥದ್ದನ್ನು ಬರೆಯುವುದು ಬೇಡ. ಒಂದು ವೇಳೆ ನಿಮಗೆ ಸಾವಿರದ ಎಂಟುನೂರ ಇಪ್ಪತ್ತ ಎಂಟು ಅಂತ ಸರಿಯಾಗಿ ಗೊತ್ತಿದ್ದರೆ ಮಾತ್ರ ಇಸವಿಯನ್ನು ಬರೆಯಿರಿ. ಸಮಾಜವು ಒಂದೇ ದೇವರು, ವಿಶ್ವವ್ಯಾಪಿ ಒಂದೇ ದೇವರ ಪ್ರಾರ್ಥನೆ, ಉಪನಿಷತ್ ಶಿಕ್ಷಣವನ್ನು ಪ್ರತಿಪಾದಿಸಿದರು. ದೇವರು, ಆಚಾರಗಳು, ಬಲಿದಾನಗಳು, ಪೌರೋಹಿತತ್ವವನ್ನು ವಿರೋಧಿಸಿದರು ರಾಜಾ ರಾಮ್ ಮೋಹನ್ ರಾವ್. ಇವರು ಮೂರ್ತಿ ಪೂಜೆಯನ್ನು ವಿರೋಧಿಸಿದರು. ಮೂರ್ತಿಗೆ ಮಾಡುವಂತಹ ಯಾವುದೇ ಪೂಜೆ ಪುನಸ್ಕಾರಗಳು, ಹೋಮ ಹವನಗಳನ್ನೆಲ್ಲ ವಿರೋಧ ಮಾಡಿದವರು ರಾಜಾರಾಮ್ ಮೋಹನ್ ರಾಯ್ ಅವರು. ಇವರ ನಂತರ ದೇವೇಂದ್ರನಾಥ ಠಾಗೂರ್, ಕೇಶವಚಂದ್ರ ಸೇನ್ ಹಿಂದೂ ಧರ್ಮದ ಜಾತಿ ಪದ್ಧತಿ, ಸ್ತ್ರೀಯರನ್ನು ದೂರವಿರಿಸುವ ಮುಂತಾದವುಗಳನ್ನು ಕೂಡ ವಿರೋಧ ಮಾಡ್ತಾರೆ. ಬಾಲ್ಯ ವಿವಾಹ, ಶಿಶು ಹತ್ಯೆ, ನರಬಲಿ ಅದನ್ನೆಲ್ಲ ಕೂಡ ರದ್ದುಗೊಳಿಸ್ತಾರೆ. ವಿಧವಾ ಪುನರ್ವಿವಾಹವಾಗುವಂಥದ್ದು, ವಿವಾಹದ ವಯಸ್ಸಿನ ನಿರ್ಧಾರ ಮುಂತಾದವುಗಳ ಅನುಷ್ಠಾನಕ್ಕೆ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಈ ಬ್ರಹ್ಮ ಸಮಾಜದಲ್ಲಿ ಈ ರೀತಿಯ ಸಾಮಾಜಿಕ ಧಾರ್ಮಿಕ ಸುಧಾರಣೆಗಳನ್ನು ಮಾಡಿರ್ತಾರೆ. ಇನ್ನು ಪ್ರಾರ್ಥನಾ ಸಮಾಜವನ್ನು ನೋಡಿದರೆ, ಪ್ರಾರ್ಥನಾ ಸಮಾಜದ ಸಂಸ್ಥಾಪಕರು ಮಹಾದೇವ ಗೋವಿಂದ ಸಾನ ಸಾನಡೆಯವರು ಆತ್ಮ ಆತ್ಮಾರಾಮ್ ಪಾಂಡುರಂಗರೊಂದಿಗೆ ಸಾವಿರದ ಎಂಟುನೂರ ಅರವತ್ತ ಏಳರಲ್ಲಿ ಸ್ಥಾಪಿಸಿದರು. ಇದನ್ನು ಮುನ್ನಡೆಸಿಕೊಂಡು ಹೋದವರು ಕೇಶವ ಚಂದ್ರಸೇನರು. ಇದು ಸಮಾಜದ ಸುಧಾರಣೆ ಮತ್ತು ಚಳವಳಿಯ ಸಂಸ್ಥೆಯಾಗಿದ್ದು, ನಿಜವಾದ ಸೇವೆಯನ್ನು ದೇವರ ಪ್ರೀತಿಗೆ ಕಾರಣ, ದೇವರೊಬ್ಬನೇ ಎಂಬುದು ಇವರ ಮಂತ್ರ. ದಕ್ಷಿಣ ಭಾರತದ ಉದ್ದಕ್ಕೂ ಈ ವಿಚಾರವನ್ನು ಹಬ್ಬಿಸಿದರು. ಇನ್ನು ಆರ್ಯ ಸಮಾಜ. ಆರ್ಯ ಸಮಾಜವನ್ನು ಸ್ಥಾಪನೆ ಮಾಡಿದವರು ಸ್ವಾಮಿ ದಯಾನಂದ ಸರಸ್ವತಿಯವರು. ಸಾವಿರದ ಎಂಟುನೂರ ಎಪ್ಪತ್ತ ಏಳರಲ್ಲಿ ಲಾಹೋರದಲ್ಲಿ ಅವರು ಸ್ಥಾಪಿಸಿದರು. ಮೂರ್ತಿ ಪೂಜೆ, ಅಂಧಾನುಕರಣೆ, ಧಾರ್ಮಿಕ ನಿಧಿಗಳನ್ನು ವಿರೋಧಿಸಿದರು. ಅಸ್ಪೃಶ್ಯತೆಯನ್ನು ಖಂಡಿಸಿದರು. ವೇದಗಳು ಜ್ಞಾನದ ದೀವಿಗೆಗಳು, ವೇದಗಳಿಗೆ ಹಿಂದಿರುಗಿ ಎಂದು ಕರೆಯನ್ನು ಮಾಡಿದವರು ಸ್ವಾಮಿ ದಯಾನಂದ ಸರಸ್ವತಿಯವರು. ಕರ್ಮ ಸಿದ್ಧಾಂತವನ್ನು ಒತ್ತಿ ಹೇಳಿದರು. ಸ್ವರಾಜ್, ಭಾರತವು ಭಾರತೀಯರಿಗೆ, ಶಿಕ್ಷಣವು ಜ್ಞಾನವೆಂದು ತಿಳಿಸಿ ಅನೇಕ ಶಾಲೆ, ಕಾಲೇಜು ಮತ್ತು ಗುರುಕುಲಗಳನ್ನು ಸ್ಥಾಪಿಸಿದರು.
ರಾಮಕೃಷ್ಣ ಮಿಷನ್. ರಾಮಕೃಷ್ಣ ಮಿಷನ್ನ ಸಂಸ್ಥಾಪಕರು ಸ್ವಾಮಿ ವಿವೇಕಾನಂದರು. ಇವರು ಸಾವಿರದ ಎಂಟುನೂರ ತೊಂಬತ್ತ ಆರರಲ್ಲಿ ಮಾನವೀಯ ಹಾಗೂ ಸಾಮಾಜಿಕ ಕಾರ್ಯಗಳನ್ನು ಒತ್ತಿ ಹೇಳಿದರಲ್ಲದೆ ಬಡವರು ಮತ್ತು ನಿರಾಶ್ರಿತರಿಗೆ ಒತ್ತಾಸೆಯಾಗಿ ಕಾರ್ಯನಿರ್ವಹಿಸುವುದು, ಜನರಿಗೆ ಸಾಮಾಜಿಕ ಸೇವೆಯನ್ನೊದಗಿಸುವುದು, ವೇದಾಂತದ ತಿರುಳನ್ನು ತಿಳಿಸುವುದು, ತನ್ನ ಗುರುವಾದ ರಾಮಕೃಷ್ಣ ಪರಮಹಂಸರ ಹೆಸರಿನಲ್ಲಿ ದಕ್ಷಿಣೇಶ್ವರದಲ್ಲಿ ಇದನ್ನು ಸ್ಥಾಪಿಸಿದರು. ಚಿಕಾಗೋ ಅಂತಾರಾಷ್ಟ್ರೀಯ ಸಮ್ಮೇಳನದಲ್ಲಿ ಭಾರತದ ಧರ್ಮ ಸರ್ವೋಚ್ಚತೆಯನ್ನು ಸಾರಿದರು. ಪಾಶ್ಚಿಮಾತ್ಯ ಧರ್ಮದ ಸರ್ವೋಚ್ಚತೆಯನ್ನು ಪ್ರಶ್ನಿಸಿದರು ಕೂಡ. ಥಿಯೋಸಾಫಿಕಲ್ ಸೊಸೈಟಿ ಇದನ್ನು ಸ್ಥಾಪನೆ ಮಾಡಿದವರು ಬ್ಲಾವಟ್ಸ್ಕಿ ಮತ್ತು ಓಲ್ಕಟ್. ಭಾರತದಲ್ಲಿ ಇದರ ಕೇಂದ್ರ ಇರುವಂಥದ್ದು ಮದ್ರಾಸಿನ ಅಡ್ಯಾರ್. ಪುನರ್ವಸತಿ, ಕರ್ಮ ಸಿದ್ಧಾಂತ, ಆತ್ಮ, ಉಪನಿಷತ್ತುಗಳು, ಯೋಗ, ವೇದಾಂತ, ಹಿಂದೂ ಧರ್ಮದ ಚಿಂತನೆಗಳನ್ನು ಪ್ರತಿಪಾ ಪ್ರತಿಪಾದಿಸಿದರು. ಉಪನಿಷತ್ತುಗಳು ಮತ್ತು ಭಗವದ್ಗೀತೆಯನ್ನು ಶ್ಲಾಘಿಸಿದರು. ಐರ್ಲೆಂಡಿನ ಆನಿಬೆಸೆಂಟರು ಭಗವದ್ಗೀತೆಯನ್ನು ಇಂಗ್ಲಿಷಿಗೆ ಭಾಷಾಂತರಿಸಿದರು. ಶಿಕ್ಷಣ, ಸಮಾಜ ಸಮಾನತೆಯನ್ನು ಸಾರಿದರು. ಹಿಂದೂ ಧರ್ಮ, ಭಾರತದ ಚರಿತ್ರೆಯನ್ನು ಹೊಗಳಿದ್ದಾರೆ. ಭಾರತದ ಸ್ವಾತಂತ್ರ್ಯ ಚಳುವಳಿಯಲ್ಲೂ ಸಹ ಬೇಸೆಂಟ್ ಅವರು ತಮ್ಮನ್ನು ತೊಡಗಿಸಿಕೊಂಡರು. ಇನ್ನು ಅನೇಕ ಸಂಸ್ಥೆಗಳು ಈ ಸಾಮಾಜಿಕ ಧಾರ್ಮಿಕ ಚಳುವಳಿಗಳಲ್ಲಿ ತೊಡಗಿದರು. ಅವುಗಳು ಯುವ ಬಂಗಾಳದ ಚಳುವಳಿ, ಪಾರ್ಸಿಗಳ ಸುಧಾರಣಾ ಚಳುವಳಿ, ವಹಾಬಿ ಚಳುವಳಿ, ಅಲಿಘರ್ ಚಳುವಳಿ, ಈ ರೀತಿಯಾಗಿ ಅನೇಕ ಚಳುವಳಿಗಳು ಕೂಡ ಭಾಗವಹಿಸಿ ಐಕ್ಯತೆ, ಮಾನವತೆ ಮತ್ತು ಜಾಗತಿಕ ಸಮಾಜದ ಏಳ್ಗೆಗೆ ಕರೆ ನೀಡಿದ್ದಾರೆ. ಒಟ್ಟಿನಲ್ಲಿ ಸಾಮಾಜಿಕ, ಸಾಂಸ್ಕೃತಿಕ, ಧಾರ್ಮಿಕ ಸುಧಾರಣಾ ಚಳುವಳಿಗಳನ್ನು ಮಾಡಲಾಯಿತು. ಇದು ಮುಖ್ಯವಾಗಿರುವಂಥದ್ದು. ಅದರ ಪಾಯಿಂಟ್ಸ್ಗಳನ್ನು ಸರಿಯಾಗಿ ಕಲಿಯಿರಿ. ಹಾಗೆಯೇ ಆ ಒಂದು ಸಮಾಜದ ಸ್ಥಾಪಕರು ಯಾರೆಂಬುದರ ಹೆಸರನ್ನು ಸ್ವಲ್ಪ ಕಲಿತುಕೊಂಡು ಅದರ ವಿವರಣೆಯನ್ನು ಕೊಡ್ತಾ ಹೋಗುವುದು ಅಷ್ಟೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.